Hi everyone, welcome to the N M video channel. ಬನ್ನಿ, ಇವತ್ತು ನಾನು ರೊಟ್ಟಿಗೆ, ದೋಸೆಗೆ, ಚಪಾತಿಗೆ, ಇಡ್ಲಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಸೂಟ್ ಆಗುವಂತ ಒಂದು ಅಮಟೆಕಾಯಿ ಚಟ್ನಿನ ಮಾಡ್ತಾ ಇದ್ದೀನಿ. ಇದು ನಮ್ಮ ಊರಿಂದ ನಮ್ಮ ಅಮ್ಮ ಕೊಟ್ಕೊಳ್ಸಿರುವಂತ ಸಾಗರದಿಂದ. ತುಂಬಾನೇ ಚೆನ್ನಾಗಿರುತ್ತೆ ಈ ಚಟ್ನಿ. ಆ, ಇದು ಏನಂದ್ರೆ ಸಿಪ್ಪೆಲೂ ಮಾಡ್ಬೋದು, ಹಾಗೆ ಹೋಟೆಲ್ ಕೂಡ ನಮ್ಮಮ್ಮ ಮಾಡ್ತಾರೆ, ತುಂಬಾ ವೆರೈಟೀಸ್ ಇದ್ರಲ್ಲಿ. ಹಾಗೆ ಇದು ನಾನು ಇವಾಗ ಮಾಡ್ತಿರೋದು ಚಟ್ನಿ. ಇದು ತುಂಬಾ ಹುಳಿ ಇರೋದ್ರಿಂದ ಇದಕ್ಕೆ ಸೂಜ್ ಮೆಣಸು ಅಂತ ಹೇಳ್ತಾರೆ, ಅಂದ್ರೆ ಗಾಂಧಾರಿ ಮೆಣಸು. ಅದು ನಮ್ಮ ಮನೇಲೆ ಬೆಳೆದಿರುವಂತದ್ದು ಕೊಟ್ಟು ಕಳ್ಸಿದ್ದಾರೆ, ಅದು ನಮ್ಮ ಅತ್ತೆ ಮನೆಯಲ್ಲಿ ಕೊಟ್ಟು ಕಳ್ಸಿರುವಂತದ್ದು. ಇದಕ್ಕೆ ಹಾಕಿದ್ರೇನೆ ಅದು ಟೇಸ್ಟ್ ಬರುತ್ತೆ, ಇಲ್ಲ ಅಂದ್ರೆ ನಾವು ಒಂದು ತಿಂಗ್ಳು ಇಡ್ತೀವಲ್ಲ ಇದು ಚಟ್ನಿನ, ಅವಾಗ ಹುಳಿ ಬಿಟ್ಕೋತಾ ಅದು ಟೇಸ್ಟ್ ಹುಳಿ ಆಗ್ತಾ ಹೋಗುತ್ತೆ ಚಟ್ನಿ. ಅದಕ್ಕೋಸ್ಕರ ಆ ಮೆಣಸನ್ನ ಯೂಸ್ ಮಾಡ್ತೀವಿ. ನೋಡಿ, ಇವಾಗ ನಾನು ಹತ್ತರಿಂದ ಹನ್ನೆರಡು ಅಮಟೆಕಾಯಿ ಅಷ್ಟು ತುರಿದಿಟ್ಕೊಂಡಿದೀನಿ. ಇದಕ್ಕೆ ನಾನು ಗಾಂಧಾರಿ ಮೆಣಸು ಅಂದ್ರೆ ಸೂಜ್ ಮೆಣಸು, ಅದು ನಮ್ಮ ಮನೇಲೆ ನಮ್ಮ ಅತ್ತೆ ಒಣಗಿಸಿ ಕೊಟ್ಟಿರುವಂತದ್ದು ಇದು. ನೋಡಿ, ಅಷ್ಟು ತಗೊಂಡಿದ್ದೀನಿ ನಾನು. ಹಸಿರು ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ಹಾಗೆ ನಾನು ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಹಾಗೆ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ತಗೊಂಡಿದ್ದೀನಿ, ಹಾಗೆ ಉದ್ದಿನ ಬೇಳೆ ತಗೊಂಡಿದ್ದೀನಿ, ಹಾಗೆ ಮೆಂತ್ಯ ಕೂಡ ತಗೊಂಡಿದ್ದೀನಿ, ಕಡಲೆ ಬೇಳೆ ಕೂಡ ತಗೊಂಡಿದ್ದೀನಿ. ಹಾಗೆ ನಾನು ಲಾಸ್ಟಲ್ಲಿ ಬೆಲ್ಲ, ಇದು ಹಾಕಿದ್ರೆ ನಿಮಗೆ ಫೈನಲ್ ಆಗಿ ಒಂದು ಟೇಸ್ಟ್ ಕೊಡುತ್ತೆ ಅದು ಚಟ್ನಿ. ಅಂದ್ರೆ ಕೆಲವ್ರು ಹಾಕಲ್ಲ, ಬಟ್ ನಮಗ್ ಅದು ಹಾಕಿದ್ರೆ ಚೆನ್ನಾಗಿರುತ್ತೆ. ಇವಾಗ ಗ್ಯಾಸ್ ಹಚ್ಕೊಂಡು ಅದಕ್ಕೆ ಒಂದು ಬಾಣ್ಲಿ ಇಟ್ಕೋತಾ ಇದ್ದೀನಿ. ಆ ಬಾಣ್ಲಿಗೆ ಎಣ್ಣೆ ಹಾಕೊಂಡು, ಹಾಗೆ ಎಣ್ಣೆ ಕಾದ ನಂತರ ಅದಕ್ಕೆ ನಾನು ಹಸಿರು ಮೆಣಸಿನ್ಕಾಯಿನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಫುಲ್ ಫ್ರೈ ಆದ್ಮೇಲೆ ನಾನು ಸಣ್ಣ ಮೆಣಸಿನ್ಕಾಯಿನ ಹಾಕೋತಾ ಇರೋದು, ಅಂದ್ರೆ ಸೂಜ್ ಮೆಣಸು. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಇಲ್ಲ ಅಂದ್ರೆ ಅದು ಖಾರ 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 ಒಂಥರ ಸುಟಿ ತರ ಹೊಡೆಯುತ್ತೆ, ಯಾಕಂದ್ರೆ ಅದು ಸೂಜ್ ಮೆಣಸು ಅಲ್ವಾ, ಅದಕ್ಕೇನೆ. ಇದನ್ನ ಒಂದ್ ತಟ್ಟೆಲೆಗೆ ನಾನು ಎತ್ತಿಟ್ಕೋತಾ ಇದ್ದೀನಿ. ಇದೇ ಬಾಣಲೆ ನಾನು ಕಡಲೆಬೇಳೆ ಕೂಡ ನಾನು ಹುರ್ಕೋತಾ ಇದ್ದೀನಿ. ಕಡಲೆಬೇಳೆ ನಾನು ಮೂರ್ ಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ. ನೋಡಿ, ಇದನ್ನ ಫ್ರೈ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಹಾಗೆ ಅದು ಸ್ವಲ್ಪ ಫ್ರೈ ಆದ ನಂತರ ಅದಕ್ಕೆ ನಾನು ಉದ್ದಿನ ಬೇಳೆ ಕೂಡ ನಾನು ಹಾಕೋತಾ ಇದ್ದೀನಿ. ಈ ಬೇಳೆಗಳೆಲ್ಲ ಹಾಕೋದ್ರಿಂದ ಅದು ಸ್ವಲ್ಪ ತಿಕ್ಕಾಗಿ ಬರುತ್ತೆ, ಹಾಗೆ ಹುಳಿ ಕೂಡ ಅದು ಹೀರ್ಕೊಳ್ಳೋದ್ರಿಂದ ಅದು ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಆ ಮೆಂತೆ ಕೂಡ ಹಾಕೋತಾ ಇದೀನಿ ನೋಡಿ, ಇವಾಗ ಸ್ವಲ್ಪ ಮೆಂತೆ ಕೂಡ ಹಾಕೋತಾ ಇದೀನಿ ನಾನು. ಹಾಗೆ ನಾನು ಆ, ಇವಾಗ ಜೀರಿಗೆ ಕೂಡ ಹಾಕೋತಿದ್ದೀನಿ ನೋಡಿ, ಸ್ವಲ್ಪ ಜೀರಿಗೆ ಹಾಕೋತಾ ಇದ್ದೀನಿ. ಇದರಲ್ಲಿ ಅರ್ಧದಷ್ಟು ನಾನು ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಇದೆಲ್ಲ ಫ್ರೈ ಮಾಡ್ಕೊಂಡು ಚೆನ್ನಾಗಿ ನೋಡಿ, ಇದು ರೆಡಿ ಆಗ್ತಾ ಇದೆ ಇದು. ಹಾಗೆ ನಾನು ಗ್ಯಾಸ್ ಆಫ್ ಮಾಡ್ಕೋತಾ ಇದ್ದೀನಿ ಈಗ. ಅದಕ್ಕೇನೆ ನಾನು ಇದಕ್ಕೆ ಹುರಿದಿಟ್ಕೊಂಡಿರುವಂತಹ ಹಸಿರು ಮೆಣಸಿನ್ಕಾಯಿ ಮತ್ತೆ ಸೂಜಿ ಮೆಣಸಿನ್ಕಾಯಿನ ಮಿಕ್ಸ್ ಮಾಡ್ಕೊಂಡು, ಹಾಗೆ ತುರಿದಿಟ್ಕೊಂಡಿರುವಂತಹ ಅಮಟೆಕಾಯಿ ಕೂಡ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದನ್ನ ಒಂದು ಜಾರ್ಗೆ ಹಾಕೊಂತಿದ್ದೀನಿ. ಇದಕ್ಕೆ ಸ್ವಲ್ಪನೂ ಕೂಡ ನೀರ್ ಮಿಕ್ಸ್ ಮಾಡಬಾರ್ದು, ಯಾಕಂದ್ರೆ ಇದನ್ನ ಒಂದು ಮಂತ್ ತನಕ ಇಟ್ಕೊಂಡು ತಿನ್ಬೋದು ಇದನ್ನ. ಸೊ ಅದಕ್ಕೆ ನಾನು ಯಾವುದೇ ಕಾರಣಕ್ಕೂ ಸ್ವಲ್ಪನೂ ನಾನು ನೀರ್ನ ಮಿಕ್ಸ್ ಮಾಡಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ ನಾನು.
ಇದಕ್ಕೆ ನಾನು ಬೆಲ್ಲ ಕೂಡ ಹಾಕ್ತಾ ಇದ್ದೀನಿ. ಕೆಲವರು ಬೆಲ್ಲ ಹಾಕ್ತಾರೆ, ಕೆಲವರು ಹಾಕ್ದೇನೂ ಇರ್ತಾರೆ. ಬಟ್ ಅದು ಹಾಕಿದ್ರೇನೆ ಬ್ಯಾಲೆನ್ಸ್ ಆಗಿ ಬರುತ್ತೆ. ಇದನ್ನ ನುಣ್ಣಗೆ ರುಬ್ಕೊಂಡು ಬರ್ತೀನಿ. ಹಾಗೆ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಒಗ್ಗರಣೆಗಿಂತ ಸ್ವಲ್ಪ ಜಾಸ್ತಿ ಆಗೇ ಬೇಕು. ಹಾಗೆ ನಾನು ಸಾಸಿವೆ ಹಾಕೋತಾ ಇದ್ದೀನಿ. ಇದಕ್ಕೆ ನಾನು ಬೆಳ್ಳುಳ್ಳಿ ಕೂಡ ಹಾಕೋತಾ ಇದ್ದೀನಿ. ಇದು ಚೆನ್ನಾಗಿ ಫ್ರೈ ಆಗಬೇಕು. ಅದು ಫ್ರೈ ಆದ ನಂತರ ಅದಕ್ಕೆ ನಾನು ರುಬ್ಬಿಟ್ಕೊಂಡಿರುವಂತಹ ಚಟ್ನಿ ನೋಡಿ, ಇದು ಇಷ್ಟು ನುಣ್ಣಗೆ ರುಬ್ಬಿಟ್ಕೊಂಡಿದ್ದೀನಿ. ಇದನ್ನ ನಾನು ಹಾಕ್ತಾ ಇದ್ದೀನಿ ಇವಾಗ ಚಟ್ನಿನ. ಇದು ಬೇಯಿಸಿಟ್ಕೊಂಡ್ರೆ ನಿಮಗೆ ಒನ್ ಮಂತ್ ತನಕ ಇಟ್ಕೊಂಡು ತಿನ್ಬೋದು. ಚೆನ್ನಾಗಿ ಬೇಯಿಸಿಟ್ಕೋಬೇಕು. ಇದು ಯಾವ ಥರ ಅಂದರೆ ಅದು ಕೆಳಗಡೆ ಅದು ಬಿಡ್ತಾ ಬರಬೇಕು, ಕೇಸರಿ ಬಾತಿನ ಥರ. ಫುಲ್ ಮುದ್ದೆ ಹೇಗೆ ಕೇಸರಿ ಬಾತ್ ಹೇಗೆ ಬಿಟ್ಕೋತಾ ಬರುತ್ತೆ ಅಷ್ಟು ಇದನ್ನ ಬೇಯಿಸ್ಬೇಕು. ಹೀಗೆ ಬೇಯಿಸ್ಕೋತಾ ನೋಡಿ, ಇದು ಎಷ್ಟು ಚೆನ್ನಾಗಿ ಬಿಟ್ಕೋತಾ ಬರ್ತಾ ಇದೆ ತಳನ. ನೋಡಿ, ಮುದ್ದೆ ಥರ ರೆಡಿ ಆಗಿದೆ ಇದು ಚಟ್ನಿ. ಇದನ್ನ ಇವಾಗ ಒಂದು ಬಾಟ್ಲಿಗೆ ನಾನು ಹಾಕಿಟ್ಕೋತಾ ಇದ್ದೀನಿ, ಗಾಜಿನ ಬಾಟ್ಲಿಗೆ. ಇದು ನೀವು ಒಂದ್ಸಲ ಹಾಕಿಟ್ಕೊಂಡ್ರೆ ಒಂದ್ ತಿಂಗ್ಳು ತನಕ ಇಟ್ಕೊಂಡು ತಿನ್ಬೋದು. ನೋಡಿ, ಅದಕ್ಕೆ ನಾನು ರೊಟ್ಟಿ ಮಾಡಿದ್ದೆ, ಎಷ್ಟು ಚೆನ್ನಾಗಿತ್ತು ಅಂದ್ರೆ ನಾನು ಚೈಲ್ಡ್ಹುಡಲ್ಲಿ ಈ ಥರ ರೊಟ್ಟಿಗೆ ಚಟ್ನಿ ಅಂದ್ರೆ ನಾನು ಹೈಸ್ಕೂಲಲ್ಲಿದ್ದಾಗ ಅಥವಾ ನಾನು ಏನು ಕಾಲೇಜ್ ಡೇಸಲ್ಲೆಲ್ಲ ಈ ಥರ ರೊಟ್ಟಿಗೆ ಚಟ್ನಿ ಹಚ್ಕೊಂಡು ತುಪ್ಪ ಹಚ್ಕೊಂಡು ರೋಲ್ ಮಾಡಿಕೊಂಡು ತಿಂತಾ ಇದ್ವಿ. ಸೊ ಅದೆಲ್ಲ ನೆನಪಿಗೆ ಬಂತು ನನಗೆ. ನೋಡಿ, ಈ ಥರ ರೋಲ್ ಮಾಡ್ಕೊಂಡು ತಿನ್ನೋದ್ರಲ್ಲಿ ಆ ಮಜಾನೇ ಬೇರೆ. ನಮ್ಮಮ್ಮಂಗೆ ನಮ್ಮ ನಮ್ಮಮ್ಮ ಏನು ಮಾಡೋರು, ಈ ಥರ ರೋಲ್ ಮಾಡಿ ಕೂಡ ಕೊಡೋರು. ನಾವು ಕೂಡ ಈ ಥರ ರೋಲ್ ಮಾಡ್ಕೊಂಡೇ ಅಭ್ಯಾಸ. ಒಂಥರ ರೊಟ್ಟಿ ಚಟ್ನಿ ಅಂದರೆ ಎಷ್ಟು ಚೆನ್ನಾಗಿತ್ತು ಅಂದರೆ ರೊಟ್ಟಿ ಚಟ್ನಿ, ಅಮಟೆಕಾಯಿ ಚಟ್ನಿ ತುಂಬಾನೇ ಟೇಸ್ಟಿ ಆಗಿತ್ತು ಫ್ರೆಂಡ್ಸ್. ನೀವು ಈ ಥರ ಟ್ರೈ ಮಾಡಿ. ನನ್ನ ಹೇರ್ ತುಂಬಾನೇ ಉದುರ್ತಾ ಇತ್ತು, ಅದಕ್ಕೆ ಮನೇಲೇ ಒಂದು ಹೇರ್ ಆಯಿಲ್ ಮಾಡ್ಕೊಳ್ಳೋಣ ಅಂತ ಬನ್ನಿ. ಇವಾಗ ನಾನೊಂದು ಹೇರ್ ಆಯಿಲ್ ಮಾಡ್ಕೊತಾ ಇದ್ದೀನಿ. ತುಂಬ ಕೂದಲು ಉದುರ್ತಾ ಇದ್ರೆ ಮತ್ತು ವೈಟ್ ಹೇರ್ಗೆ, ಆಮೇಲೆ ಹೇನು ಅಥವಾ ಕಜ್ಜಿ ಆ ಥರ ಏನೇ ಆಗ್ತಾ ಇದ್ರು ಇದು ಎಲ್ಲದಕ್ಕೂ ಸೂಟ್ ಆಗುವಂಥ ಒಂದು ಹೇರ್ ಆಯಿಲ್ ಇದು. ಒಂದು ಲೀಟ್ರ್ ಆಗೋಷ್ಟು ನಾನು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಇದು ಸಿಮ್ಮಲ್ಲೇ ಇಟ್ಕೊಂಡು ಕಾಯಿಸ್ಕೋಬೇಕು. ಹಾಗೆ ನಾನು ಒಂದು ಲೋಟ ಆಗೋಷ್ಟು ನಾನು ಸಾಸಿವೆ ಎಣ್ಣೆನ ತೊಗೊಂಡಿದ್ದೀನಿ. ಹಾಗೆ ಅದೇ ಲೋಟದಲ್ಲೇ ನಾನು ಹರಳೆಣ್ಣೆ ಕೂಡ ತಗೊತಾ ಇದ್ದೀನಿ ನಾನು. ನೋಡಿ, ಇದು ಇದು ನೀವು ಉಕ್ಕೋ ಚಾನ್ಸ್ ಇರುತ್ತೆ, ಅದಕ್ಕೆ ಹೇಳ್ತಿರೋದು ಸಿಮ್ಮಲ್ಲಿ ನೀವು ಇಟ್ಕೊಂಡು ಕಾಯಿಸ್ಕೋಬೇಕು. ಹಾಗೆ ನಾನು ಮೆಂತ್ಯ ಕಾಳನ್ನ ಹಾಕೋತಾ ಇದ್ದೀನಿ. ಮೆಂತ್ಯ ಹಾಕೋದ್ರಿಂದ ಹೇರ್ನ ಗಟ್ಟಿ ಮಾಡುತ್ತೆ, ಮತ್ತೆ ಉದ್ರೋದನ್ನ ಕೂಡ ಕಮ್ಮಿ ಮಾಡುತ್ತೆ. ಈ ಮೆಂತ್ಯ ಕಾಳು ಸ್ವಲ್ಪ ಫ್ರೈ ಆಗ್ತಾ ಬರುತ್ತಲ್ವಾ, ಸ್ಮೆಲ್ ಬರ್ತಾ ಹೋಗುತ್ತೆ. ಅದಕ್ಕೇನೆ ನಾನು ಇವಾಗ ಅಗಸೆ ಬೀಜ ತಗೊಂಡಿದ್ದೀನಿ. ಈ ಅಗಸೆ ಬೀಜ ಏನ್ ಕೆಲಸ ಮಾಡುತ್ತೆ ಅಂದ್ರೆ ಸಾಫ್ಟ್ ಮಾಡುತ್ತೆ ಹೇರ್ನ. ಮತ್ತೆ ನಿಮ್ಗೆ ಕಂಡೀಷ್ನರ್ ಯೂಸ್ ಮಾಡ್ತಿರಲ್ವಾ, ಸೊ ಮಾಡ್ದೇನೆ ಇದನ್ನು ಚೆನ್ನಾಗಿ ಸಾಫ್ಟ್ ಮಾಡ್ಕೋಬೋದು ಹೇರ್ನ. ಅದಕ್ಕೋಸ್ಕರ ನಾನು ಇದನ್ನ ತಗೊಂಡಿದ್ದೀನಿ. ಹಾಗೆ ಬ್ರಾಹ್ಮಿ, ಇದನ್ನು ಅಷ್ಟೇ ನಾನು ಗೆಡ್ಡೆ ಮತ್ತೆ ಬೇರ್ನ ಯಾವ್ದು ರಿಮೂವ್ ಮಾಡಿಲ್ಲ. ಒಂದಲ್ಗ ಅಂತಾನು ಕರೀತಾರೆ, ಇದು ನಾಟಿ ಒಂದಲ್ಗ, ಇದು ನಮ್ಮ ಅತ್ತೆ ಕೊಟ್ಕೊಳ್ಸಿರೋದು ಇದು. ನೋಡಿ, ಇದು ಗೆಡ್ಡೆಲಿ ತುಂಬಾ ಇದ್ರದ್ದು ಅಂಶ ಇದೆ. ಸೊ ಅದಕ್ಕೆ ನಾನು ಚೆನ್ನಾಗಿ ತೊಳೆದು ಇಟ್ಕೊಂಡಿರೋಂಥದ್ದು ಒಂದ್ ಹಿಡಿ ಆಗೋಷ್ಟು ನಾನು ಹಾಕೋತಾ ಇದ್ದೀನಿ. ಇದು ನಾಟಿ ಬ್ರಾಹ್ಮಿ ಇದು.
ಆ್ಯಕ್ಚುಲಿ ಗೆಡ್ಡೆಲೇ ತುಂಬ ಶಕ್ತಿ ಇರೋದು ಇದು. ಅದಕ್ಕೋಸ್ಕರ ನಾನು ಎಲ್ಲಿ ಯಾವುದನ್ನು ನಾನು ಸೀಡ್ಸು ಅಥವಾ ಯಾವುದನ್ನು ನಾನು ತೆಗೆದ್ಬಿಟ್ಟು ಹಾಕ್ತಾ ಇಲ್ಲ, ಗೆಡ್ಡೆ ಸಮೇತವಾಗೆ ಬೇರ್ ಸಮೇತವಾಗೆ ಹಾಕ್ತಾ ಇದ್ದೀನಿ. ಈ ಥರ ಫ್ರೈ ಮಾಡ್ಕೋತಾ ಅದೆಲ್ಲ ರೋಸ್ಟ್ ಆಗ್ತಾ ಬರುತ್ತೆ, ಅಂದರೆ ಗರ್ಗರಿಯಾಗಿ ಬರುತ್ತೆ ಇದು. ಆಮೇಲೆ ಕರಿಬೇವಿನ ಕಡ್ಡಿನೂ ಅಷ್ಟೇ, ಇದನ್ನು ನಾನು ಕಡ್ಡಿ ಗುಟ್ಲೆ ಚೆನ್ನಾಗಿ ತೊಳೆದು ಇಟ್ಕೊಂಡಿರುವಂಥದ್ದು ಒರೆಸಿ, ಇದನ್ನು ಕೂಡ ನಾನು ಕಡ್ಡಿಯಿಂದನೇ ಹಾಕ್ತಾ ಇದ್ದೀನಿ ನೋಡಿ. ಎಲೆ ಮಾತ್ರ ಹಾಕ್ತಾ ಇಲ್ಲ, ಕಡ್ಡಿನೂ ಕೂಡ ಹಾಕ್ತಾ ಇದ್ದೀನಿ ನಾನು. ಅದ್ರದ್ದು ಅಂಶ ಎಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಅದು ಫುಲ್ಲು ಹಿಂಗೆ ಕೈಯಲ್ಲಿ ಹಿಂಗೆ ಲಾಸ್ಟಲ್ಲಿ ಹಿಂಗೆ ಮಾಡಿದ್ರೆ ಪುಡಿ ಆಗಬೇಕು, ಅಷ್ಟು ಅದು ಎಣ್ಣೆಲಿ ಫ್ರೈ ಆಗಬೇಕು, ಡೀಪಾಗಿ ಫ್ರೈ ಆಗಬೇಕು, ಫುಲ್ ರೋಸ್ಟ್ ಆಗಬೇಕು ಅದು. ಹಾಗೆ ಅದಕ್ಕೆ ನಾನು ಇಸ್ಬೇವು ಅಂದರೆ ಕಹಿಬೇವು ಅಂತಲೂ ಕರೀತಾರೆ. ಇದಕ್ಕೆ ಇದನ್ನು ನಾನು ಯಾಕೆ ಹಾಕೋತಾ ಇದ್ದೀನಿ ಅಂದರೆ ತುರ್ಕೆ ಆಗೋದು ಅಥವಾ ಕಜ್ಜಿ ಆಗೋದು ಏನಾಗೋದು ಇದನ್ನೆಲ್ಲ ತಡೆಗಟ್ಟುತ್ತೆ. ಇದೇ ಒಂದು ಎಂಟು ಎಲೆ ಆಗೋಷ್ಟು ನಾನು ಹಾಕೊಂಡಿದ್ದೀನಿ. ತುಂಬ ಉಷ್ಣ ಅಂತಲೂ ಹೇಳ್ತಾರೆ, ಸೊ ಎಂಟು ಎಲೆ ಆಗೋಷ್ಟು ನಾನು ಹಾಕೊಂಡಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನ, ಫುಲ್ ರೋಸ್ಟ್ ಆಗಬೇಕು ಅಷ್ಟು ಫ್ರೈ ಮಾಡಿಕೊಂಡು. ಇದಕ್ಕೆ ಬೆಟ್ಟದ ನಲ್ಲಿಕಾಯಿನ ಒಂದು ಐದರಿಂದ ಆರು ನಲ್ಲಿಕಾಯಿನ ಜಜ್ಜಿಬಿಟ್ಟು ಹಾಕೋತಾ ಇದ್ದೀನಿ. ಬೀಜನೂ ನಾನು ತೆಗ್ದಿಲ್ಲ, ರಿಮೂವ್ ಮಾಡಿಲ್ಲ, ಹಾಗೆ ಹಾಕೋತಾ ಇದ್ದೀನಿ. ಅದು ಕಪ್ಪಾಗಿ ಬರುತ್ತೆ ಹೇರು ಅನ್ನೋದಕ್ಕೋಸ್ಕರ ನಾನು ಹಾಕೋತಾ ಇರೋದು. ತುಂಬ ಚೆನ್ನಾಗಿ ಬೆಳೆಯುತ್ತೆ. ಹಾಗೆ ವೀಳ್ಯದೆಲೆ, ಅದನ್ನು ಕೂಡ ನಾನು ನಾಟಿ ವೀಳ್ಯದೆಲೆ ತೊಗೊಂಡಿದ್ದೀನಿ, ಎರಡು ವೀಳ್ಯದೆಲೆನ ತೊಗೊಂಡಿದ್ದೀನಿ. ಇದು ಕೂಡ ಹೇರ್ನ ಕಪ್ಪಾಗಿರಿಸುತ್ತೆ, ಮತ್ತೆ ಎಣ್ಣೆ ಕೂಡ ಪರಿಮಳ ತುಂಬ ಚೆನ್ನಾಗಿ ಕೊಡುತ್ತೆ ಇದು ಸ್ಮೆಲ್ಲು ವೀಳ್ಯದೆಲೆ ಇದು. ಅದಕ್ಕೆ ನಾನು ಲಾಸ್ಟಲ್ಲಿ ಹಾಕೊಂಡಿದ್ದೀನಿ ಇದನ್ನ. ಇವಾಗ ನಾನು ಗ್ಯಾಸ್ನ ಆಫ್ ಮಾಡಿದ್ದೀನಿ. ಸ್ವಲ್ಪ ಬೆಚ್ಚಗಿರುವಾಗಲೇ ನಾನು ಲಾಸ್ಟಲ್ಲಿ ಆಲ್ಮಂಡ್ ಆಯಿಲ್ ಅಂದರೆ ಬಾದಾಮಿ ಎಣ್ಣೆನ ಹಾಕೋತಾ ಇದ್ದೀನಿ. ಇದು ಕೂಡ ಸ್ಮೂತ್ ಆಗಿ ಬರೋ ಹಾಗೆ ಮಾಡುತ್ತೆ ನೋಡಿ. ಇದು ಹೀಗೆ ನಾನು ಒಂದು ನೈಟ್ ಫುಲ್ ಇದರಲ್ಲೇ ಬಿಟ್ಬಿಡ್ತೀನಿ, ಅದರ ಅಂಶ ಎಲ್ಲ ಬಿಟ್ಕೊಳ್ಳುತ್ತೆ. ಅದಾದ್ಮೇಲೆ ಬೆಳಗ್ಗೆ ನಾನು ಸೋಸಿ ಒಂದು ಬಾಟ್ಲಿಗೆ ಹಾಕಿಟ್ಕೊಂಡಿದ್ದೀನಿ ನೋಡಿ. ನನ್ನ ಮಗಳಿಗೂ ಹಚ್ತೀನಿ, ನಾನು ಹಚ್ಕೋತೀನಿ, ನಮ್ಮ ಮನೆಯವರೆಲ್ಲರೂ ಹಚ್ಕೋತೀವಿ. ನೋಡಿ ಎಷ್ಟು ಫ್ರೈ ಆಗಿದೆ ಅಂತ. ಸೊ ಇದು ಹೆಲ್ದಿಯಾಗಿ ಕೂಡ ಬರುತ್ತೆ, ಹೇರ್ ಕೂಡ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ನೀವು ಈ ಥರ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.